Hello everyone and welcome back to Knotty Threadz. ಇವತ್ತಿನ ವಿಡಿಯೋಲಿ ಮತ್ತೆ ಒಂದು ರೀತಿ ಆರ್ಚ್ ಡಿಸೈನೇ, ಬಟ್ ಸ್ವಲ್ಪ ವಿತ್ ಯುನೀಕ್ ಟ್ವಿಸ್ಟ್ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ನಾನು ನೋಡಿ ಆಲ್ರೆಡಿ ಸೀರೆಗೆ ಪೀಕೋ ಮಾಡ್ಕೊಂಡಿದ್ದೀನಿ. ಪೀಕೋ ಮಾಡಿಕೊಂಡು ಇಲ್ಲಿ ಆರು ಎಳೆ ದಾರನ ತೊಗೊಂಡಿದ್ದೀನಿ. ಪಿಂಕ್ ಕಲರ್ ಪಲ್ಲು ಆಗಿರೋದ್ರಿಂದ ನಾನು ಅದರ ಕಾಂಟ್ರಾಸ್ಟ್ ಕಲರ್ ಆರೆಂಜ್ ಕಲರಲ್ಲಿ ನಾನು ಫಸ್ಟ್ ಬೇಸ್ ಲೈನ್ನ ಹಾಕೋತಾ ಇದ್ದೀನಿ. ಸೊ ಒಂದು ಕೊನೆಗೆ ಗಂಟನ್ನು ಫಿಕ್ಸ್ ಮಾಡಿಕೊಂಡು ಮೂರು ಚೈನ್ ಹಾಕ್ಕೊಳ್ಳಿ. ಮೂರು ಚೈನ್ ಹಾಕ್ಕೊಂಡು ಅದು ಎಲ್ಲಿಗೆ ರೀಚ್ ಆಗುತ್ತೆ ಕರೆಕ್ಟಾಗಿ ನೋಡಿಕೊಂಡು ಆ ಪಾಯಿಂಟ್ಗೆ ಒಂದು ಸಿಂಗಲ್ ಕ್ರೋಶೆನ ಹಾಕೋಬೇಕು. ಮತ್ತು ಮೂರು ಚೈನು, ಒಂದು single crochet. And crochet hook ಬಂದ್ಬಿಟ್ಟು ನಾನು ನಾರ್ಮಲಾಗಿ ಯೂಸ್ ಮಾಡುವಂತಹ ನೀಡಲ್ ನಂಬರ್ ಟೆನ್ನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಇದೇ ಡಿಸೈನ್ಗೆ ಬೇಕಾದರೆ ಏಳೆಳೆ ಎಂಟೆಳೆ ದಾರ ಕೂಡ ತೊಗೋಬೋದು. ಏಳೆಂಟೆಳೆ ದಾರ ತೊಗೊಂಡಾಗ ಒಂದು ಸ್ವಲ್ಪ ಹತ್ತು ನೀಡಲ್ ನಂಬರ್ ಹತ್ತರಲ್ಲಿ ಹಾಕೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನೀವು ಏಯ್ಟ್ ಇಲ್ಲ ನೈನ್ನ ಯೂಸ್ ಮಾಡ್ಕೋಬೋದು. ಸೊ ಇಲ್ಲಿ ನಾನು ತ್ರೀ ಚೈನ್ಸು ಒಂದು ಸಿಂಗಲ್ ಕ್ರೋಶೆ ಹಾಕೋತಾ ಇದ್ದೀನಿ ನೋಡಿ. ಮೂರು ಸರ್ತಿ ಹಾಕಿದ್ದೀನಿ, ಇದು ನಾಲ್ಕನೇ ಸರ್ತಿ. ಸೊ ಇದು ಫೋರ್ತ್ ಟೈಮ್. ಮೂರು ಮೂರು ಚೈನ್ಸು ಒಂದು ಸಿಂಗಲ್ ಕ್ರೋಶೆ ನಾಲ್ಕು ಸತಿ ಹಾಕಿದ್ದೀನಿ. ನಾಲ್ಕು ಸತಿ ಹಾಕಿದ್ಮೇಲೆ ನಿಮ್ಮ ಹತ್ರ ಯಾವ ರೌಂಡ್ ಬೀಡ್ಸ್ ಇದೆ ಆ ರೌಂಡ್ ಬೀಡ್ಸ್ನ ಈ ಡಿಸೈನ್ಗೆ ಯೂಸ್ ಮಾಡ್ಬೋದು. ರೌಂಡ್ ಬೀಡ್ಸ್ ಯೂಸ್ ಮಾಡಿದ್ರೇ ಇದಕ್ಕೆ ಸ್ವಲ್ಪ ಲುಕ್ಕು ಅಂತ ನನಗನ್ಸುತ್ತೆ. ಬೀಡ್ ಹಾಕೊಂಡಿದ್ದಾದ್ಮೇಲೆ ಅದಕ್ಕೆ ಚೈನ್ ಹಾಕಿ ಲಾಕ್ ಮಾಡಿಕೊಂಡು ತಿರ್ಗಾ ಒಂದು ಸಿಂಗಲ್ ಕ್ರೋಶೆನ ಹಾಕೊಳ್ಳಿ. ಸಿಂಗಲ್ ಕ್ರೋಶೆ ಹಾಕಿದ್ದಾದ್ಮೇಲೆ ಮತ್ತೆ ತ್ರೀ ಚೈನ್ಸ್ ಆ್ಯಂಡ್ ಒಂದು ಸಿಂಗಲ್ ಕ್ರೋಶೆ. ಬೇಸ್ ಲೈನ್ ಕೂಡ ಅಷ್ಟೇ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಸೊ ಮತ್ತೆ ತ್ರೀ ಚೈನ್ಸ್ ಮತ್ತೆ ಒಂದು ಸಿಂಗಲ್ ಕ್ರೋಶೆ ಹಾಕಿದಾದ್ಮೇಲೆ ಮತ್ತೊಂದು ಬೀಡ್ ಹಾಕೊಳ್ಳಿ. ಬೀಡ್ ಹಾಕಿ ಮತ್ತೆ ಲಾಕ್ ಮಾಡ್ಕೊಳ್ಳಿ, ಚೈನ್ ಹಾಕಿ ಆ್ಯಂಡ್ ಒಂದು single crochet. Again three chains, ಒಂದು ಸಿಂಗಲ್ ಕ್ರೋಶೆ. ನೆಕ್ಸ್ಟ್ ಮತ್ತೆ ಬೀಡು. ನಿಮ್ಮ ಹತ್ರ ಸ್ಮಾಲ್ ಸೈಜ್ ಅಂದರೆ ಫೈವ್ ಎಮ್ ಎಮ್ ಇಲ್ಲ ಸಿಕ್ಸ್ ಎಮ್ ಎಮ್ ಕ್ರಿಸ್ಟಲ್ಸ್ ಇದ್ದರೆ, ಪರ್ಲ್ಸ್ ಇದ್ದರೆ ಅದು ಕೂಡ ಈ ಡಿಸೈನ್ಗೆ ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಈಗ ನೆಕ್ಸ್ಟ್ ಮತ್ತೆ ತ್ರೀ ಚೈನ್ಸ್ ಹಾಕ್ಕೊಳ್ಳೋಣ. ಸೊ ಇದು ನಾರ್ಮಲ್ ಆರ್ಚ್ ಥರಾನೇ, ಬಟ್ ಸ್ವಲ್ಪ ಫೌಂಡೇಶನ್ ಅಂದರೆ ಈ ಬೇಸ್ ಲೈನಲ್ಲಿ ಒಂದು ಸ್ವಲ್ಪ ವೇರಿಯೇಷನ್ ಮಾಡಿದ್ದೀನಿ. ರೆಗ್ಯುಲರ್ ಆಗಿ ನಾವು ಒಂದು ಆರ್ಚು ಒಂದು ಕುಚ್ಚು ಆ ಥರ ಡಿಸೈನ್ ಮಾಡ್ತೀವಲ್ಲ, ಸೊ ಅದೇ ಕಾನ್ಸೆಪ್ಟೇ, ಬಟ್ ಸ್ವಲ್ಪ ಬೇಸ್ ಲೈನಲ್ಲಿ ವೇರಿಯೇಷನ್ ಮಾಡಿದ್ದಕ್ಕೆ ಅದರದ್ದು ಲುಕ್ಕೇ ಕಂಪ್ಲೀಟಾಗಿ ಚೇಂಜ್ ಆಗಿದೆ. ಬಿಗಿನರ್ ಲೆವೆಲ್ ವಿಡಿಯೋ, ಸೊ ಖಂಡಿತ ನೀವು ಜಸ್ಟ್ ಕ್ರೋಶೆ ಕಲ್ತಿದ್ರೆ ಈ ಡಿಸೈನ್ನ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಮತ್ತೆ ನೋಡಿ, ನಾನು ತ್ರೀ ಚೈನ್ಸು ಒಂದು ಸಿಂಗಲ್ ಕ್ರೋಶೆ ಹಾಕೋತಾ ಇದ್ದೀನಿ. One two three four times ಹಾಕಿದ್ದೀನಿ.
Four times three chains ಒಂದು ಸಿಂಗಲ್ ಕ್ರೋಶೆ ಹಾಕಿದಾದ್ಮೇಲೆ ಮತ್ತೆ ಒಂದು ಬೀಡನ್ನ ತಗೊಳ್ಳಿ. ಬೀಡ್ ಹಾಕಿ ಅದನ್ನು ಅದಕ್ಕೆ ಚೈನ್ ಹಾಕಿ ಲಾಕ್ ಮಾಡಿ ಮತ್ತೆ ಒಂದು ಸಿಂಗಲ್ ಕ್ರೋಶೆ. ಒಂದು ಬೀಡ್ ಹಾಕಿದ್ಮೇಲೆ ಮೂರು ಚೈನು ಒಂದು ಸತಿ ಹಾಕೋಬೇಕು. ಮೂರು ಚೈನ್ ಹಾಕ್ಕೊಂಡು ಮತ್ತೆ ಅದಕ್ಕೆ ಲಾಕ್ ಮಾಡ್ಕೊಳ್ಳಿ. ಸೊ ಇದೇ ರೀತಿ ಬೇಸ್ ಲೈನ್ನ ಕಂಟಿನ್ಯೂ ಮಾಡಬೇಕಾಗತ್ತೆ ಒಂದು ಕೊನೆಯಿಂದ ಇನ್ನೊಂದು ಕೊನೆವರೆಗೂ. ಅದಾದಮೇಲೆ ಸೀರೆನ ಟರ್ನ್ ಮಾಡ್ಕೊಂಡಿದ್ದೀನಿ. ಸೀರೆನ ಟರ್ನ್ ಮಾಡಿಕೊಂಡು ಇಲ್ಲಿಗೆ ಮೂರು ಚೈನ್ ಮೇಲೆ ಮೂರು ಚೈನು, ಸಿಂಗಲ್ ಕ್ರೋಶೆ ಒಳಗಡೆಗೆ ಸಿಂಗಲ್ ಕ್ರೋಶೆ. ನೆಕ್ಸ್ಟು ಈ ಬೀಡ್ ಹಾಕಿರ್ತೀವಲ್ವಾ, ಆ ಬೀಡ್ಗೆನೆ ಒಂದು ಬೇಸ್ ಬೇಕು ನಮಗೆ ಆರ್ಚ್ ಹಾಕೋದಕ್ಕೆ. ಸೊ ಈ ಬೀಡ್ಗೆ ನಾನಿಲ್ಲಿ ಐದು ಚೈನ್ ಹಾಕೋತಾ ಇದ್ದೀನಿ. ಐದು ಚೈನು ಮತ್ತೆ ಸಿಂಗಲ್ ಕ್ರೋಶೆ ಒಳಗಡೆ ಸಿಂಗಲ್ ಕ್ರೋಶೆ, ಮತ್ತೆ ಮೂರು ಚೈನು ಸಿಂಗಲ್ ಕ್ರೋಶೆ ಒಳಗಡೆಗೆ ಸಿಂಗಲ್ ಕ್ರೋಶೆ. ಸೊ ಬೇಸಿಕಲಿ ಇದು ನೆಕ್ಸ್ಟ್ ಸ್ಟೆಪ್ ಹಾಕೋದಕ್ಕೆ ನಮಗೆ ಕಂಬ ಮತ್ತು ಆರ್ಚ್ ಹಾಕೋದಕ್ಕೆ ಜಾಗ ಬೇಕಲ್ಲ, ಅದನ್ನು ಈ ಸ್ಟೆಪ್ಪಲ್ಲಿ ನಾವು ಹಾಕೋತಾ ಇದ್ದೀವಿ. ಸೊ ಬೀಡ್ ಸೈಜ್ ಮೇಲೆ ನಂಬರ್ ಆಫ್ ಚೈನ್ಸ್ ಡಿಪೆಂಡ್ ಆಗುತ್ತೆ. ಈ ಇಲ್ಲಿ ನಾನು ಯೂಸ್ ಮಾಡಿರುವಂತಹ ಬೀಡ್ ಸೈಜ್ಗೆ ನಾನಿಲ್ಲಿ ಐದು ಚೈನ್ ಹಾಕೊತಾ ಇದ್ದೀನಿ. ನೀವು ಇನ್ನೊಂದು ಸ್ವಲ್ಪ ಚಿಕ್ಕದು ಆರ್ ದೊಡ್ಡದು ಹಾಕಿದ್ರೆ ಒಂದೆರಡು ಚೈನ್ ಪ್ಲಸ್ ಆರ್ ಮೈನಸ್ ಆಗಬಹುದು. ಸೊ ಐದು ಚೈನ್ ಹಾಕಿದ್ಮೇಲೆ ಪಕ್ಕದಲ್ಲೇ ಒಂದು ಸಿಂಗಲ್ ಕ್ರೋಶೆನ ಹಾಕೊಳ್ಳಿ, ಅಂದರೆ ಸಿಂಗಲ್ ಕ್ರೋಶೆ ಒಳಗಡೆ ಸಿಂಗಲ್ ಕ್ರೋಶೆ. ಇವಾಗ ಮೂರು ಚೈನ್ ಹಾಕ್ಕೊಂಡು ಸಿಂಗಲ್ ಕ್ರೋಶೆ ಒಳಗಡೆ ಹಾಕೋ ಬದಲು ಆ ತ್ರೀ ಚೈನ್ ಬ್ಲಾಕ್ ಇರುತ್ತಲ್ವಾ, ಅದಕ್ಕೇನೆ ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ, ಅಷ್ಟೇ ಡಿಫ್ರೆನ್ಸು. ಮತ್ತೆ ಮೂರು chain next three chain block ಒಳಗಡೆಗೆ ಆ ಗ್ಯಾಪಲ್ಲಿ ಮತ್ತೆ ಒಂದು single crochet, again three chains, next ಬ್ಲಾಕಲ್ಲಿ ಒಂದು ಸಿಂಗಲ್ ಕ್ರೋಶೆ, ಮತ್ತೆ ತ್ರೀ ಚೈನ್ಸ್, ನೆಕ್ಸ್ಟ್ ಬ್ಲಾಕಲ್ಲಿ ಒಂದು ಸಿಂಗಲ್ ಕ್ರೋಶೆ. ಸೊ ಬೀಡ್ ಮುಂಚೆ ಒಂದು ಸಿಂಗಲ್ ಕ್ರೋಶೆ ಇರುತ್ತಲ್ವಾ, ಅದರೊಳಗಡೆ ಕೂಡ ಒಂದು ಸಿಂಗಲ್ ಕ್ರೋಶೆನ ಹಾಕೋಬೇಕು. ಅದಾದಮೇಲೆ ಐದು ಚೈನು ಮತ್ತೆ ಸಿಂಗಲ್ ಕ್ರೋಶೆ ಒಳಗಡೆ ಸಿಂಗಲ್ ಕ್ರೋಶೆ. ಈ ಬೀಡ್ ಮಧ್ಯದಲ್ಲಿರುವಂತಹ ಮೂರು ಚೈನ್ ಗ್ಯಾಪ್ಗೆ ಜಸ್ಟ್ ಮೂರು ಚೈನು ಸಿಂಗಲ್ ಕ್ರೋಶೆ ಒಳಗಡೆ ಸಿಂಗಲ್ ಕ್ರೋಶೆ. ಸೊ ಇದೇ ರೀತಿ ಈ ಬೇಸ್ ಲೈನ್ ಕಂಪ್ಲೀಟ್ ಫಿನಿಶ್ ಆಗುತ್ತೆ. ಒಂದು ಕೊನೆಯಿಂದ ಇನ್ನೊಂದು ಕೊನೆವರೆಗೂ ನೋಡಿ ಇಲ್ಲಿ ಹಾಕಿದ್ದಾಗಿದೆ. ಸೊ ಇವಾಗ ನೀಟಾಗಿ ನಮಗೆ ಬೀಡ್ ಸುತ್ತಾನು ಚೈನ್ ಇದೆ. ಸೊ ಇಲ್ಲಿ ನಮಗೆ ಕಂಬ ಹಾಕೋದಕ್ಕೆ ಸ್ಪೇಸ್ ಆಗಿದೆ. ಸೊ ಸ್ಟಾರ್ಟಿಂಗಲ್ಲಿ ಮೂರು ಚೈನು ಮತ್ತೆ ಸಿಂಗಲ್ ಕ್ರೋಶೆ ಒಳಗಡೆಗೆ ಸಿಂಗಲ್ ಕ್ರೋಶೆ, ಮತ್ತೆ ಮೂರು ಚೈನ್, ಸಿಂಗಲ್ ಕ್ರೋಶೆ ಒಳಗಡೆಗೆ ಸಿಂಗಲ್ ಕ್ರೋಶೆ. ಸೊ ಇಷ್ಟಾದ್ಮೇಲೆ ನೋಡಿ ಆಲ್ಮೋಸ್ಟ್ ಬೀಡಿಗೆ ರೀಚ್ ಆಗಿದ್ದೀವಿ. ನೆಕ್ಸ್ಟ್ ಸಿಂಗಲ್ ನೆಕ್ಸ್ಟ್ ಒಂದು ತ್ರೀ ಚೈನ್ ಬ್ಲಾಕ್ ಇರುತ್ತಲ್ವಾ, ಅದರೊಳಗಡೆ ಒಂದೇ ಒಂದು ಸಿಂಗಲ್ ಕ್ರೋಶೆನ ಹಾಕ್ಕೊಂಡು ಈ ಬೀಡ್ ಸುತ್ತ ಇರೋ ಚೈನ್ ಒಳಗಡೆಗೆ ಕಂಬ ಹಾಕೋದನ್ನ ಶುರು ಮಾಡಿ. ಸೊ ಇದು ಮೊದಲನೇ ಕಂಬ, ಇದು ಎರಡು, ಮೂರು, ನಾಲ್ಕು, ಐದು, ಐದು ಕಂಬ ಹಾಕಿದಾದ್ಮೇಲೆ ಸೆಂಟರ್ಗೆ ಒಂದು ಪುಟ್ಟ ಬೀಡನ್ನ ನಾನು ಹಾಕೋತಾ ಇದ್ದೀನಿ. ಇಲ್ಲಿ ಬೀಡ್ ಕಂಪ್ಲೀಟ್ಲಿ ಆಪ್ಷನಲ್, ನಿಮಗೆ ಬೀಡ್ ಬೇಡ ಅಂದರೆ ಹಾಗೆ ಆರ್ಚ್ ಹಾಕೋದನ್ನ ಕಂಟಿನ್ಯೂ ಮಾಡ್ಬೋದು. ಮತ್ತೆ ನೆಕ್ಸ್ಟು ಅದೇ ಜಾಗದಲ್ಲಿನೇ ಇನ್ನೂ ಐದು ಕಂಬ ಕಂಟಿನ್ಯೂ ಮಾಡಬೇಕು. ಸೊ ಟೋಟಲ್ ಇಲ್ಲಿ ನಾನು ಹತ್ತು ಕಂಬ ಹಾಕೋತಾ ಇದ್ದೀನಿ, ಐದು ಚೈನು. ಸೊ ಐದು ಚೈನ್ಗೆ ಡಬಲ್ ಅಲ್ವಾ, ಜನರಲಿ ಅದೇ ರೀತಿ ಎಲ್ಲ ನಾವು ಯಾವಾಗಲೂ ಮಾಡೋದು. ಸೊ ಐದು ಚೈನ್ಗೆ ಹತ್ತು ಕಂಬ, ಸೆಂಟ್ರಲ್ ಒಂದು ಬೀಡು. ಸೊ ನೋಡಿ, ಒಂಥರ ಸಖತ್ ಕ್ಯೂಟಾಗಿ ಕಾಣಿಸುತ್ತೆ ಇದು. ಜಸ್ಟ್ ಸಿಂಪಲ್ ಆರ್ಚನೇ, ಬಟ್ ಸಖತ್ ಕ್ಯೂಟ್ ಆಗಿರುತ್ತೆ. ಆ್ಯಂಡ್ ಇಲ್ಲಿ ನೆಕ್ಸ್ಟ್ ತ್ರೀ ಚೈನ್ ಬ್ಲಾಕ್ ಇರುತ್ತಲ್ಲ, ಅಲ್ಲಿಗೆ ಒಂದೇ ಒಂದು ಸಿಂಗಲ್ ಕ್ರೋಶನ ಮಾಡಿಕೊಂಡು ನೆಕ್ಸ್ಟ್ ಆರ್ಚ್ ಕಂಟಿನ್ಯೂ ಮಾಡಿ. ಸೊ ನೆಕ್ಸ್ಟ್ ಆರ್ಚ್ ಬಂದು ಈ ರೀತಿ ಪಕ್ಕ ಪಕ್ಕನೇ ಇರೋದ್ರಿಂದ ಕಂಬ ತುಂಬ ಉದ್ದ ಹಾಕಕ್ಕೆ ಹೋಗಬೇಡಿ. ಪುಟ್ ಪುಟ್ಟದಾಗಿ ಕಂಬ ಹಾಕಿದ್ರೆ ಆರ್ಚ್ ಕೂಡ ಅಷ್ಟೇ ಪುಟ್ಟದಾಗಿ ಒಂಥರ ಕ್ಯೂಟಾಗಿ ಕಾಣಿಸುತ್ತೆ. ಸೊ ಇದೇ ರೀತಿ ಮೂರು ಬೀಡ್ ಇದೆಯಲ್ವಾ, ಸೊ ಮೂರು ಬೀಡ್ ಕೆಳಗಡೆನೂ ಒಂದೊಂದು ಆರ್ಚ್ ಬರುತ್ತೆ. ಆ್ಯಂಡ್ ಅದ್ರ ಪಕ್ಕದಲ್ಲಿ ಇರೋಂತಹ ಚೈನ್ ಬ್ಲಾಕ್ಸಲ್ಲಿ ನಾವು ಲಾಸ್ಟಲ್ಲಿ ಕುಚ್ಚು ಕಟ್ಟೋಣ. ಸೊ ಇದೇ ಇದೇ ಈ ಡಿಸೈನ್ನ ಸ್ಪೆಷಾಲಿಟಿ ಆರ್ ವೇರಿಯೇಷನ್. ಸೊ ನಿಮಗೆ ಕ್ರೋಶೆ ಬರೋದೇ ಇಲ್ಲ, ಬಟ್ ಕಲಿಯೋ ಆಸಕ್ತಿ ಇದ್ದರೆ ನಮ್ಮ ಹತ್ರ ಆನ್ಲೈನ್ ಕೋರ್ಸಸ್ ಇದೆ. ನನಗೆ ವಾಟ್ಸ್ಯಾಪ್ ಥ್ರೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ನಾನು ಗೈಡ್ ಮಾಡ್ತೀನಿ ಹೇಗೆ ನೀವು ಮನೇಲೇ ಕುತ್ಕೊಂಡು ಆರಾಮಾಗಿ ನಿಮ್ಮ ಫ್ರೀ ಟೈಮನ್ನು ಬಳಸ್ಕೊಂಡು ಕ್ರೋಶೆ ಕುಚ್ಚು ಹಾಕೋದನ್ನ ಹೇಗೆ ಕಲಿಯೋದು ಅಂತ. ಸುಮಾರು ಜನ ಕಲ್ತಿರೋರು ಬುಟೀಕ್ಸಿಂದ ಬೇರೆಯವರಿಂದ ಆರ್ಡರ್ಸ್ ತಗೊಂಡು ಅವರ ದುಡಿಮೆಯ ಜರ್ನಿನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ನೀವು ಕಲ್ತ ಮೇಲೆ ನೀವು ಬೇರೆಯವ್ರಿಗೆ ಹಾಕ್ಕೊಡ್ಲೇಬೇಕು ಅಂತ ಏನಿಲ್ಲ, ನಿಮ್ಮ ಸೀರೆಗಳಿಗೆ ನೀವೇ ಹಾಕ್ಕೊಂಡು ಖುಷಿ ಪಡೋದಿದೆಯಲ್ಲ, ಅದರದ್ದು ಆ ಆ ಖುಷಿನೇ ಬೇರೆ ನಿಜವಾಗ್ಲೂ. ಸೊ ಫ್ರೀ ಟೈಮಲ್ಲಿ ಏನೋ ಒಂದು ಈ ರೀತಿ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಆರ್ ಏನಾದರೂ ಒಂದು ಮಾಡಿದ್ರೆ ಸ್ವಲ್ಪ ಮೆಂಟಲ್ ಹೆಲ್ತ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಟಿ ವಿ ನೋಡಿ, ಸೀರಿಯಲ್ಗಳು ನೋಡಿ ತುಂಬಾ ಅಂದರೆ ಒಂಥರ ಬೋರ್ ಆದಾಗ ಇದು ಒಂಥರ ನಿಮಗೆ during the day change of ಕೊಡುತ್ತೆ. ಸೊ ಹಾಗಾಗಿ ಇಂಟ್ರೆಸ್ಟ್ ಇದ್ದವರು ನನಗೆ ಥ್ರೂ ವಾಟ್ಸಪ್ ಕಾಂಟ್ಯಾಕ್ಟ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ನ ಕೊಟ್ಟಿರ್ತೀನಿ. ಎಲ್ಲ ಥರ ಕೋರ್ಸಸ್ಸು ಇದೆ, ನೀವು ಆರಾಮಾಗಿ ಮನೇಲೇ ಕೂತ್ಕೊಂಡು ನಿಮ್ಮ ಫ್ರೀ ಟೈಮ್ ಯೂಸ್ ಮಾಡಿಕೊಂಡು ನೀವು ಕಲಿಬಹುದು. ಸೊ ನೋಡಿ, ಇದು ಥರ್ಡ್ ಆರ್ಚ್ನ ಹಾಕ್ತಾ ಇದ್ದೀನಿ. ಥರ್ಡ್ ಆರ್ಚ್ ಹಾಕಿದ್ಮೇಲೆ ತುಂಬಾನೇ ಅಂದರೆ ಕ್ಯೂಟಾಗಿ ಕಾಣಿಸುತ್ತೆ. ಇದು ಆರೆಂಜ್ ಆ್ಯಂಡ್ ಪಿಂಕ್ ಕಲರ್ ಸೀರೆ ಕಾಂಬಿನೇಷನ್ನು. ಸೊ ಹಾಗೆ ಪಿಂಕ್ ಪಲ್ಲು ಇರೋದ್ರಿಂದ ನಾನು ಎಲ್ಲಾನು ಆರೆಂಜಲ್ಲಿ ಹಾಕ್ತಾ ಇದ್ದೀನಿ. ನೀವು ನಿಮ್ಮ ನೀವು ಹಾಕ್ತಾ ಇರೋ ಸೀರೆಯಲ್ಲಿ ಜಾಸ್ತಿ ಕಾಂಬಿನೇಷನ್ ಇದ್ದರೆ ನೀವು ಪ್ರತಿ ಒಂದು ಸ್ಟೆಪ್ಗೂ ಕಲರ್ ಚೇಂಜ್ ಮಾಡ್ಬೋದು. ಸೊ ಇವಾಗ ನೋಡಿ, ಪಕ್ಕದ ಬ್ಲಾಕಲ್ಲಿ ಒಂದೇ ಒಂದು ಸಿಂಗಲ್ ಕ್ರೋಶೆನ ಹಾಕ್ಕೊಂಡು ತ್ರೀ ಚೈನ್ಸು, ಮತ್ತು ನೆಕ್ಸ್ಟ್ ಬ್ಲಾಕಲ್ಲಿ ಒಂದು single crochet, three chains, next ಬ್ಲಾಕಲ್ಲಿ ಒಂದು ಸಿಂಗಲ್ ಕ್ರೋಶೆ, ಈ ರೀತಿ ಕಂಟಿನ್ಯೂ ಮಾಡ್ಕೋಬೇಕು.
ನೋಡಿ, ಇಲ್ಲಿ ಸಿಂಗಲ್ ಕ್ರೋಶೆ ಹಾಕಿದಾದ್ಮೇಲೆ ಡೈರೆಕ್ಟಾಗಿ ಕಂಬ ಹಾಕೋದನ್ನ ಶುರು ಮಾಡಿ. ಸೊ ಇವಾಗ ನಿಮಗೆ ಒಂದು ಐಡಿಯಾ ಬಂತು ಅನ್ಕೋತೀನಿ. ಮೂರು ಆರ್ಚ್ ಕಂಟಿನ್ಯೂಸ್ ಆಗಿ ಬರುತ್ತೆ. ಮೂರು ಆರ್ಚ್ ಆದಮೇಲೆ ನಾನು ಕುಚ್ಚಿಗೆ ಸ್ವಲ್ಪ ಜಾಗನ ಬಿಟ್ಟಿದ್ದೀನಿ. ಸೊ ಇಲ್ಲಿ ಈ ಗ್ಯಾಪಲ್ಲಿ ಕುಚ್ಚು ಕಟ್ಟಿದಾಗ ನಮಗೆ ಸ್ವಲ್ಪ ಆ ರೆಗ್ಯುಲರ್ ಡಿಸೈನೇ, ಇದೇನು ಅಂತಹ ಡಿಫ್ರೆಂಟ್ ಡಿಸೈನ್ ಅಂತ ಇಲ್ಲ, ರೆಗ್ಯುಲರ್ ಡಿಸೈನೇ, ಬಟ್ ಸ್ವಲ್ಪ ಫೌಂಡೇಶನ್ ಅವ್ರ ಬೇಸ್ ಲೈನ್ ಚೇಂಜ್ ಮಾಡಿರೋದ್ರಿಂದ ನಮಗೆ ಆರ್ಚ್ ಆ್ಯಂಡ್ ಕುಚ್ಚು ಒಂದು ಆರ್ಚು ಒಂದು ಕುಚ್ಚು ಬರೋ ಬದಲು ಮೂರು ಆರ್ಚು ಎರಡು ಕುಚ್ಚು ಬರೋ ಥರ ಇರತ್ತೆ. So simple design, simple soft silk ಸ್ಯಾರೀಸ್ಗೆ ಹಾಗೆ ಮೈಸೂರು ಸಿಲ್ಕ್ ಸ್ಯಾರೀಸ್ಗೆ ಸೂಟ್ ಆಗುವಂತಹ ಡಿಸೈನ್. ಸೊ ಯಾರಿಗೆ ಜಾಸ್ತಿ ಬೀಡು ಅದೆಲ್ಲ ಇಷ್ಟ ಆಗಲ್ವೋ ಅಂಥವ್ರಿಗೆ ನೀವು ಈ ಈ ಡಿಸೈನ್ನ ಸಜೆಸ್ಟ್ ಮಾಡ್ಬೋದು. ಈ ಗೋಲ್ಡ್ ಬೀಡ್ಸು ಕಲರ್ ಹೋಗತ್ತೆ ಅಂತ ಎಲ್ಲ ನೀವು ಹೇಳ್ತಾ ಇರ್ತೀರಾ, ಬಟ್ ನಾನು ಯೂಸ್ ಮಾಡೋದು ಈ ಮ್ಯಾಟ್ ಫಿನಿಶ್ ಬೀಡ್ಸ್ ಇದೆಯಲ್ವಾ, ಇದು ಜನರಲಿ ಕಪ್ ಆಗೋದಿಲ್ಲ. ಸೊ ಹಾಗಾಗಿ ನಾನು ಇದನ್ನೇ ಜಾಸ್ತಿ ಯೂಸ್ ಮಾಡೋದು. ಸೊ ಇದೇ ರೀತಿ ಫುಲ್ಲು ಸೀರೆಗೆ ಹಾಕಿದ ಕ್ರೋಶೆ ಹಾಕಿದ್ದಾದ್ಮೇಲೆ ನೋಡಿ ಈ ರೀತಿ ಕುಚ್ಚು ಕಟ್ಟಬೇಕು. ನಾನಿಲ್ಲಿ ತ್ರೀ ಬ್ಲಾಕ್ಸ್ ಬಿಟ್ಟಿದ್ದೆ ಕುಚ್ಚಿಗೆ ಅಂತ, ಬಟ್ ಮೂರು ಕಟ್ಟಿದ್ರೆ ತುಂಬ ಹತ್ರ ಹತ್ರ ಆಗತ್ತೆ ಅಂತ ನಾನು ಎರಡೇ ಎರಡು ಕಟ್ತಾ ಇದ್ದೀನಿ. ಸೊ ಮೇಲೆ ಇರೋಂತಹ ಟೂ ಚೈನ್ ಬ್ಲಾಕ್ಸಲ್ಲಿ, ಅಂದರೆ ಮೂರು ಚೈನ್ದು ಎರಡು ಬ್ಲಾಕ್ ಇದೆಯಲ್ವಾ, ಆ ಬ್ಲಾಕಲ್ಲಿ ನಾನು ಕುಚ್ಚನ್ನ ಕಟ್ತಾ ಇದ್ದೀನಿ. ಈ ಕಡೆ ಆಗಲೇ ಕಟ್ಟಿದ್ದೀನಿ. ಕುಚ್ಚು ಕಟ್ಟೋದಕ್ಕೆ ನಾನು ನೂರ ಇಪ್ಪತ್ತೇಳೇ ದಾರಾನ ಒಂದು ಲಾಂಗ್ ನೋಟ್ಬುಕ್ಗೆ ಸುತ್ತಕೊಂಡು ಅದನ್ನು ಒಂದು ಕಡೆ ಗ್ಲೂ ಹಾಕಿ ಗ್ಲೂ ಡ್ರೈ ಆಗೋದಕ್ಕೆ ಬಿಟ್ಟು ಅದನ್ನು ನೀಟಾಗಿ ಹೇರ್ ಸ್ಟ್ರೈಟ್ನರ್ ಯೂಸ್ ಮಾಡಿಕೊಂಡು ಅಯನ್ ಮಾಡ್ಕೊಂಡಿದ್ದೀನಿ. ಆಗ್ಲೇ ನೋಡಿ ನಮ್ಮ ಕುಚ್ಚು ಫಿನಿಶಿಂಗ್ ತುಂಬಾ ನೀಟಾಗಿ ಬರೋದು. ನೀವು ವಿತೌಟ್ ಅಯನಿಂಗ್ ಮಾಡಿದ್ರೆ ಅದು ನೀಟಾಗಿ ಕಾಣಿಸಲ್ಲ ಆ್ಯಂಡ್ ಎಲ್ಲ ದಾರಾನು ಒಂದೊಂದು ಒಂದೊಂದು ದಿಕ್ಕಲ್ಲಿರುತ್ತೆ. ಸೊ ಅದು ನೋಡೋದಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಸೊ ಪ್ರತಿ ಸತಿ ನೀವು ಕುಚ್ಚು ಕಟ್ಟುವಾಗ ಅಯನ್ ಮಾಡಿಕೊಂಡೇ ಕಟ್ ಕಟ್ಟಿದ್ರೆ ತುಂಬ ಅಂದರೆ ತುಂಬ ನೀಟಾಗಿ ಬರುತ್ತೆ ಫಿನಿಶಿಂಗು. ಸೊ ಇಲ್ಲಿ ಪುಟ್ ಪುಟ್ಟದಾಗಿ ಎರಡೆರಡು ಕುಚ್ಚು ಕಟ್ತಾ ಇದ್ದೀನಿ, ಒಂದ್ರ ಪಕ್ಕ ಒಂದು ಬರುತ್ತೆ ಈ ಕುಚ್ಚು. ಸೊ ಮೂರು ಆರ್ಚು ಎರಡು ಕುಚ್ಚು ಆ ರೀತಿ ಈ ಮಾಡಿರೋದು ಈ ಪ್ಯಾಟರ್ನ್. ಸೊ ಈ ಡಿಸೈನ್ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆಯ್ತಾ ಇಲ್ವಾ, ನೀವಿನ್ನೂ ಹೆಚ್ಚೆಚ್ಚು ಈ ರೀತಿ ವಿಡಿಯೋಸ್ನ ನೋಡೋಕ್ಕೆ ಇಂಟ್ರೆಸ್ಟೆಡ್ ಇದ್ದೀರಾ ಅಂತ ಕೂಡ ನನಗೆ ಬರೆದು ತಿಳಿಸಿ. ಯಾವ್ಯಾವ ಊರಿಂದ ನಮ್ಮ ವಿಡಿಯೋಸ್ನ ನೀವು ನೋಡ್ತಿದ್ದೀರಾ ಅಂತ ತಿಳಿಸಿ. ಆ್ಯಂಡ್ ಯಾ I think ಈ ವಿಡಿಯೋ ಅಲ್ಲಿ ಇಷ್ಟೇ. ನಾನು ಆದಷ್ಟು ಪ್ರತಿಯೊಂದು ವಿಡಿಯೋ ಅಲ್ಲೂ ಒಂದಿಲ್ಲ ಒಂದು ಟಿಪ್ ಕೊಡಬೇಕು ಅಂತಾನೆ ನಾನು ಜಾಸ್ತಿ ಅಂದರೆ ವಿಡಿಯೋನ ತುಂಬ ಫುಲ್ ಸ್ಪೀಡಾಗಿ ಮಾಡೋಕ್ಕೆ ಹೋಗಲ್ಲ. ಟೈಮ್ ಇದ್ದಷ್ಟು ನಾವು ನಮಗೆ ಜಾಸ್ತಿ ಟಿಪ್ಸ್ ಶೇರ್ ಮಾಡೋ ಅವಕಾಶ ಇರುತ್ತೆ ಅಂತ ಅಷ್ಟೇ. ಸೊ ಇದೇ ಥರ ನೀವು ಬೇರೆ ನಿಮ್ ನೀವು ಹಾಕುವಂತಹ ಸೀರೆಯಲ್ಲಿ ಜಾಸ್ತಿ ಕಲರ್ ಕಾಂಬಿನೇಷನ್ ಇದ್ದರೆ ಬೇಸ್ ಲೈನ್ ಒಂದು ಕಲರಲ್ಲಿ, ಆರ್ಚ್ ಒಂದು ಕಲರಲ್ಲಿ ಆ್ಯಂಡ್ ಕುಚ್ಚು ಒಂದು ಕಲರಲ್ಲಿ ಕಟ್ಕೋಬೋದು.
ಸೊ ಏನಕ್ಕೆ ನಾನು ಈ ರೀತಿ ಈ ರೀತಿನೇ ಕಲರ್ ಕಾಂಬಿನೇಷನ್ ಚೂಸ್ ಮಾಡ್ತೀನಿ ಅಂತ ಕೇಳೋದಾದ್ರೆ, ಇವಾಗ ಪಲ್ಲು ಬಂದು ಪಿಂಕ್ ಕಲರ್ ಇದೆ. ಸೊ ಪಿಂಕ್ಗೆ ಆಪೋಸಿಟಲ್ಲಿ ನಾನು ಕ್ರೋಶೆನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಕುಚ್ಚು ಬಂದು ನಾನು ಪಲ್ಲು ಕಲರ್ ಕಟ್ತಾ ಇದ್ದೀನಿ. ಸೊ ನಾವು ಸೀರೆನ ಡ್ರೇಪ್ ಮಾಡಿ ಪಲ್ಲು ಉದ್ದ ಬಿಟ್ಟಾಗ ಈ ಕುಚ್ಚೇನಿದೆಯಲ್ಲ, ಕುಚ್ಚು ಬಂದು ಸೀರೆ ಬಾಡಿ ಮೇಲೆ ಬೀಳುತ್ತೆ. ಸೊ ಆರೆಂಜ್ ಬಾಡಿ ಇರೋದ್ರಿಂದ ಪಿಂಕ್ ಕಲರ್ ಕುಚ್ಚು ಆಪೋಸಿಟ್ ಆಗಿ ತುಂಬ ಎದ್ದು ಕಾಣಿಸುತ್ತೆ. ಸೊ ಹಾಗಾಗಿ ಇದು ಈ ಕಾನ್ಸೆಪ್ಟ್ನ ತಲೆಯಲ್ಲಿ ಇಟ್ಕೊಂಡು ನಾನು ಕಲರ್ಸ್ನ ಚೂಸ್ ಮಾಡ್ಕೋತೀನಿ. ಸೊ ನೋಡಿ, ಫಿನಿಶ್ ಆದಮೇಲೆ ಈ ರೀತಿ ಕಾಣಿಸ್ತಾ ಇದೆ. ತುಂಬಾನೇ ಸಿಂಪಲ್ ಆಗಿ ಮಾಡುವಂತಹ ಡಿಸೈನ್, ಜಾಸ್ತಿ ಟೈಮ್ ಕೂಡ ತಗೊಳ್ಳಲ್ಲ. ಒಂದು ಟೂ ಟು ತ್ರೀ ಅವರ್ಸ್ ಒಳಗಡೆನೆ ಕಂಪ್ಲೀಟ್ ಸಾರಿ ನೀವು ಹಾಕಿ ಮುಗಿಸ್ಬೋದು. ಸೊ ಅದೇ ರೆಗ್ಯುಲರ್ ಆರ್ಚ್ ಬೋರ್ ಆದವರು ಖಂಡಿತ ಈ ಡಿಸೈನ್ನ ಟ್ರೈ ಮಾಡಿ ಆ್ಯಂಡ್ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಸೊ ನಮ್ಮನ್ನು ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಆ್ಯಂಡ್ ಯೂಟ್ಯೂಬಲ್ಲಿ ಫಾಲೋ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಇಂಟ್ರೆಸ್ಟಿಂಗ್ ವಿಡಿಯೋಸ್ ಜೊತೆ ನಾನು ಮತ್ತೆ ಸಿಗ್ತೀನಿ. Until then, take care, bye.